ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ನಮ್ಮಮ್ಮ ಮಾಡಿರುವಂಥ ಕೈತೋಟನ ತೋರಿಸ್ತಾ ಇದ್ದೀನಿ. ಅಂದರೆ ನಮ್ಮ ಮಂಡ್ಯದ ಹಳ್ಳಿ ಕಡೆ ಹಿತ್ತಲು ಅಂತ ಹೇಳ್ತಾರೆ. ಹಳ್ಳಿಗಳ ಹಳ್ಳಿಗಳ ಕಡೆ ಎಲ್ಲರೂ ಮನೇಲೂ ಕೂಡ ಒಂದೊಂದು ಹಿತ್ತಲನ್ನ ಮಾಡಿರ್ತಾರೆ. ಹಾಗೆ ನಮ್ಮಮ್ಮ ಕೂಡ ಮಾಡ್ಕೊಂಡಿದ್ದಾರೆ ಚಿಕ್ಕದಾಗಿ, ಹತ್ತತ್ರ ಒಂದು ಮುಕ್ಕಾಲು ಸೈಡ್ ಜಾಗ ಇರ್ಬೋದು. ಅದರಲ್ಲಿ ಎಷ್ಟು ಗಿಡಗಳನ್ನ ಹಾಕಿದ್ದಾರೆ, ಯಾವ್ಯಾವ ವೆರೈಟಿ ಗಿಡಗಳನ್ನ ಹಾಕಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಗಿಡ ಬಂದು ಅರಳು, ನಾವೇನಂತೀವಿ ಅಂದರೆ ಅರಳೆಣ್ಣೆ ಮಾಡ್ತಾರಲ್ಲ, ಅದು ಕಾಯಿ ಬರುತ್ತಲ್ಲ ಆ ಗಿಡ ಇದು. ಅದಕ್ಕೆ ನೋಡಿ ಇದು ಚಿಕ್ಕ ಚಿಕ್ಕದಿದೆಯಲ್ಲ ಅದೆಲ್ಲ ಈಚುಗಳು, ಇನ್ನೂ ದೊಡ್ಡ ದಪ್ಪ ಆಗಿಲ್ಲ ಅವು. ಅರಳ್ಕಾಯಿ ಗಿಡ ಅಂತ ಹೇಳ್ತೀವಿ, ಅದು ಈಚೆ ಹಾಕಿದ್ದಾರೆ. ಅದು ಒಳಗಡೆ ಹೋದ ತಕ್ಷಣ ನೆಕ್ಸ್ಟ್ ಬಂದರೆ ಇದು ಹಿತ್ತಲು. ಇದರಲ್ಲಿ ಎಷ್ಟು ವೆರೈಟಿ ಗಿಡಗಳನ್ನ ಹಾಕಿ ಇನ್ನೂ ತುಂಬ ಜಾಗ ಇದೆ. ಮೊದಲು ತುಂಬ ಹಾಕಿದ್ರು, ಈಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಜಾಗ ಇದೆ. ಇದು ನೋಡಿ ಪಪಾಯ ಗಿಡ ಹಾಕಿದ್ದಾರೆ, ಇದು ನಮ್ಮಪ್ಪ ಹಾಕಿರೋದು. ಈ ಪಪಾಯ ಗಿಡ ಇರೋ ಜಾಗದಲ್ಲಿ ಮೊದಲು ಕೀರೆ ಮಡಿನ ಹಾಕಿದ್ರು, ಇವಾಗ ಕೀರೆ ಮಡಿ ಹಾಕಿಲ್ಲ. ಕೀರೆ ಗಿಡ ಮಡಿ ಅಂದರೆ ನೀವು ಚಿಲ್ಕರ್ಬೆ ಸೊಪ್ಪು ಅಂತ ಹೇಳ್ತೀವಲ್ಲ, ಅರಬೆ ಸೊಪ್ಪು ಅಂತ ಹೇಳ್ತಾರೆ. ಆ ಗಿಡಗಳನ್ನ ಅದನ್ನು ಹಿತ್ ಪಾತಿ ಥರ ಮಾಡಿ ಹಾಕಿದರೆ ಈಗ ಸದ್ಯಕ್ಕೆ ಅದಿಲ್ಲ. ಇದು ಬಂದು ಬದನೆಕಾಯಿ ಗಿಡ. ಈಗ ಮನೆಗೆ ಯೂಸ್ ಮಾಡೋದಕ್ಕೆ ಬೇಜಾನ್ ಬದನೆಕಾಯಿ ಬಿಡುತ್ತದು. ಇಲ್ಲ ಅಂದರೂ ಹತ್ತತ್ರ ಒಂದು ಒಂದು ಗಿಡದಲ್ಲೇ ನಿಮಗೆ ಒಂದು ಒಂದು ಸರಿ ಕುಯ್ದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಬದನೆಕಾಯಿ ಸಿಗುತ್ತೆ. ಅಷ್ಟು ಯೂಸ್ ಮಾಡೋಕ್ಕಾಗದಿರೋಷ್ಟು ಬದನೆಕಾಯಿ ಸಿಗುತ್ತೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದ್ರ ಪಕ್ಕಕ್ಕೆ ಬಂದರೆ ಇದು ಕರಿಬೇವು ಗಿಡ. ಕರಿಬೇವು ಗಿಡ ಬಂದು ಎರಡು ಗಿಡಗಳಿದ್ವು. ಕರಿಬೇವು ಗಿಡದ ಪಕ್ಕ ಇನ್ನೊಂದು ಪಪ್ಪಾಯ ಗಿಡ ಇದೆ ನೋಡಿ, ಇದು ಪಪ್ಪಾಯ ಗಿಡ. ಅದ್ರ ಪಕ್ಕ ಬಂದರೆ ಇದು ಮಾವಿನ ಗಿಡ. ಇದನ್ನು ನನ್ನ ಮಗಳು ನೆಟ್ಟಿರೋದು. ಅಂದರೆ ಮಾವಿನ ವಾಟೆನ ಹಾಕಿ ಕರೋನಾ ಟೈಮಲ್ಲಿ ಅದನ್ನು ಮೊಳಕೆ ಬರಿಸಿ ನೆಡ್ತೀನಿ ಅಂತ ಮಕ್ಕಳಲ್ವಾ ಏನೋ ಆಟಕ್ಕೆ ಅಂತ ಮಾಡಿದ್ರು. ಅದು ಆ್ಯಕ್ಚುಲಿ ಚೆನ್ನಾಗಿ ಮೊಳಕೆ ಬಂದು ಇಷ್ಟು ದೊಡ್ಡದಾಗಿದೆ. ನಮ್ಮಪ್ಪ ಕಟ್ ಮಾಡ್ತೀನಿ ಅಂದರೆ ಬೇಡ ಬೇಡ, ಅದೊಂದು ಹಣ್ಣು ಬಿಡಲಿ, ಅವಳು ಹಾಕಿದ್ದಾಳೆ ನೋಡೋಣ ಅಂತ ಹೇಳ್ಬಿಟ್ಟು ಬಿಡಿಸಿದ್ದೀನಿ. ತುಂಬ ಚೆನ್ನಾಗಿದೆ ಮರ, ಇನ್ನೂ ಕಾಯಿ ಬಿಟ್ಟಿಲ್ಲ. ಹತ್ತತ್ರ ಒಂದು ತ್ರೀ ಇಯರ್ಸ್ ಆಗಿದೆ. ಇನ್ನು ನೆಕ್ಸ್ಟ್ ಇಯರ್ ಅಥವಾ ಅದು ನೆಕ್ಸ್ಟ್ ಇಯರ್ ಬಿಡ್ಬೋದು. ಅದ್ರ ಪಕ್ಕ ಬಂದರೆ ಇದು ನಿಂಬೆಹಣ್ಣಿನ ಗಿಡ. ಇದು ತುಂಬ ಕಾಯಿ ಬಿಡುತ್ತೆ, ಒಂದೇ ಗಿಡ ಇರೋದು. ಹತ್ತತ್ರ ಎಷ್ಟಿತ್ತಂದರೆ ನನಗೆ ನಮ್ಮಮ್ಮ ಇದರಲ್ಲಿ ಉಪ್ಪಿನಕಾಯಿ ಮಾಡಿ ಒಂದು ದೊಡ್ಡ ಬಾಕ್ಸಲ್ಲಿ ಕೊಟ್ಟು, ಅವ್ರ ಮನೇಲೂ ಒಂದು ದೊಡ್ಡ ಬಾಕ್ಸ್ ಉಪ್ಪಿನಕಾಯಿ ಕೊ ಮಾಡ್ಕೊಂಡಿದ್ದಾರೆ. ಮತ್ತು ಹೋಗೋರು ಬರೋರಿಗೆಲ್ಲರಿಗೂ ನಿಂಬೆಹಣ್ಣುಗಳನ್ನ ಕೊಟ್ಟಿದ್ದಾರೆ. ಅಷ್ಟು ನಿಂಬೆಹಣ್ಣು ಬಿಡತ್ತಿದ್ದು. ಅದ್ರ ಪಕ್ಕ ಇದು ಕೂಡ ಚಿಕ್ಕದೊಂದು ಕರಿಬೇವು ಗಿಡ ಇದೆ. ಅಂದರೆ ಒಂದು ಒಂದು ಹಿತ್ತಲಲ್ಲಿ ಹಿತ್ತಲನ್ನ ಮಾಡಿಕೊಂಡು ಎಷ್ಟೆಲ್ಲ ವೆರೈಟೀಸ್ ಮನೆ ಬಳಕೆಗೆ ಬೇಕಾಗಿರೋದೆಲ್ಲ ಹಾಕ್ಕೋಬೋದು. ಅಂದರೆ ತುಂಬ ಗಿಡಗಳನ್ನ ಹಾಕ್ಬೋದು. ನೋಡಿ ಈಗ ಆಲ್ರೆಡಿ ನಾನು ಎರಡು ಮೂರು ಥರ ಗಿಡಗಳನ್ನ ತೋರಿಸ್ದೆ. ಅದ್ರ ಜೊತೆಗೆ ಇದು ಪೀಕಿ ಗಿಡ. ಅಂದರೆ ಮಾ ಮಲ್ಲಿಗೆ ಅಂಬನ್ನು ಹಬ್ಸೋದಕ್ಕೆ ಅಂತ ನಮ್ಮ ಕಡೆ ಯೂಸ್ ಮಾಡ್ತಾರೆ. ಮತ್ತು ಸುತ್ತ ಬೇಲಿ ಥರನೂ ಹಾಕ್ಕೋಬೋದು ಇದನ್ನು ಪೀಕಿಗೆ ಮರಗಳನ್ನ. ಇದಕ್ಕೆ ನಾವು ನಮ್ಮೂರ ಕಡೆ ಮಲ್ಲಿಗೆ ಅಂಬನ್ನು ಹಬ್ಬಿಸ್ತಾರೆ. ಇದು ಬಂದು ಕಾಕಡ ಗಿಡ. ಹತ್ತತ್ರ ಒಂದು ಹತ್ತರಿಂದ ಹತ್ತು ಹತ್ತು ಗಿಡ ಇರ್ಬೋದು ಅಥವಾ ಹದಿನೈದು ಗಿಡ ಒಳಗಡೆ ಇದೆ. ಇದು ಕೂಡ ಹೂವನ್ನ ಬಿಡುತ್ತೆ.
ಈಗ ಸದ್ಯಕ್ಕೆ ಸ್ವಲ್ಪ ಹೂ ಕಡಿಮೆ ಇತ್ತು ನಾನು ಹೋಗಿರೋ ಟೈಮಲ್ಲಿ. ನೋಡಿ, ಈ ಥರ ಹೂಗಳನ್ನ ಬಿಡುತ್ತೆ ಅದು. ನಮಗೆ ಈ ಕಾಕಡ ಹೂವಾದರೆ ಬೇಗ ಬಾಡಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಹತ್ತತ್ರ ಒಂದು ಐದಾರು ದಿನ, ಒಂದು ವಾರದವರೆಗೂ ಇಟ್ಕೋಬೋದು, ಚೆನ್ನಾಗಿರುತ್ತೆ. ನಂತರ ಬಂದರೆ ನೋಡಿ, ಈ ಥರ ಪೈಪ್ಗಳನ್ನ ಹಾಕಿ ನೀರನ್ನ ಹಾಕ್ತಾರೆ ನಮ್ಮಪ್ಪ. ನೆಕ್ಸ್ಟು ಇದ್ರ ಪಕ್ಕಕ್ಕೆ ಬಂದರೆ ಕನಕಾಂಬ್ರ ಗಿಡಗಳನ್ನ ಕೂಡ ಹಾಕಿದ್ದಾರೆ. ಕನಕಾಂಬ್ರ ಗಿಡಗಳು ಮೊದಲೆಲ್ಲ ಜಾಸ್ತಿ ಇದ್ವು, ಈಗ ಸ್ವಲ್ಪ ತೆಗ್ದಿದ್ದಾರೆ ಎಲ್ಲ, ಜಾಸ್ತಿ ದಿನ ಆಗಿ ಸರಿಯಾಗಿ ಹೂ ಬಿಡ್ತಿರಲಿಲ್ಲ ಅಂತೇಳಿ. ಇದನ್ನೆಲ್ಲ ಯಾವುದೇ ಗಿಡ ಆದರೂ ತುಂಬ ಮೇಂಟೈನ್ ಮಾಡಬೇಕು, ಗಿಡಗಳನ್ನ ಕೆದಕ್ತಾ ಇರಬೇಕು ಬೇರನ್ನು ಬೇರೆ ಹತ್ರ, ಮತ್ತು ಅದಕ್ಕೆ ಗೊಬ್ಬರಗಳನ್ನ ಹಾಕ್ತಾ ಇರಬೇಕು. ಆವಾಗ ಗಿಡಗಳು ತುಂಬ ಸೊಂಪಾಗಿ ಬರುತ್ತೆ. ಇದು ಬಂದು ದಾಸವಾಳದ ಗಿಡ. ಇದು ಹತ್ತತ್ರ ನಾನು ಚಿಕ್ಕವಳಾಗಿದ್ದಾಗಿಂದ ನಮ್ಮೂರ ಕಡೆ ಇದೇ ತುಂಬ ಜಾಸ್ತಿ ಬೆಳೆ ಇದ್ದಿದ್ದಂಥ ದಾಸವಾಳ. ಇವಾಗೆಲ್ಲ ಒಂದು ಎಳೆದೆಲ್ಲ ಬರುತ್ತೆ, ಇದು ಮೂರು ಎಳೆದು, ಮೂರು ಸುತ್ತಿಂದು, ಸಾರಿ ಮೂರು ಸುತ್ತಿಂದು ದಾಸವಾಳ ಇರೋದದು. ಅದು ತುಂಬ ವರ್ಷದಿಂದ ಇದೆ ನಮ್ಮ ಮನೇಲಿ. ಅದ್ರ ಪಕ್ಕಕ್ಕೆ ಬಂದರೆ ಇದು ಗೆಣಸಿನ ಅಂಬು, ಅಂದರೆ ನೆಲಗೆಣಸು ಅಂತ ಹೇಳ್ತಾರಲ್ಲ, ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಹಬ್ಬದಲ್ಲಿ ಈ ನೆಲಗೆಣಸನ್ನು ತೆಗೆದು ಬೇ ಒಳಗಡೆ ಇರುತ್ತೆ ಬೇರಲ್ಲಿ ಗೆಡ್ಡೆ ಬರೋದದು, ಅದನ್ನು ತೆಗೆದು ಅದ್ರಲ್ಲಿ ಪಲ್ಯ ಮಾಡ್ತಾರೆ. ತುಂಬ ಅವಾಗೆಲ್ಲ ತುಂಬ ರೇಟ್ ಇರುತ್ತೆ ಇದಕ್ಕೆ. ತುಂಬ ದೊಡ್ಡ ದೊಡ್ಡ ಗೆಡ್ಡೆಗಳ ಥರ ಬರುತ್ತೆ. ಅದನ್ನು ವರ್ ನಮ್ಮಪ್ಪ ಪ್ರತಿ ವರ್ಷವೂ ಹಾಕ್ತಾರೆ, ಸಂಕ್ರಾಂತಿ ಹಬ್ಬದಲ್ಲಿ ತೆಗಿತಾರೆ, ತೆಗೆದು ಅಕ್ಕಪಕ್ಕದವ್ರಿಗೆ ಕೊಡ್ತಾರೆ, ಅವರು ಯೂಸ್ ಮಾಡ್ತಾರೆ. ನಮ್ಮ ಕಡೆ ಅದು ತುಂಬ ಸ್ಪೆಷಲ್ ಸಂಕ್ರಾ ಸಂಕ್ರಾಂತಿ ಹಬ್ಬಕ್ಕೆ ನೆಲಗೆಣಸು ಮತ್ತು ಅವರೆಕಾಯಿ ಹಾಕಿ ಪಲ್ಯ ಮಾಡೋದು. ಅದ್ರ ಪಕ್ಕಕ್ಕೆ ಬಂದರೆ ಇದು ಎಲೆ ಅಂಬು. ಎಲೆ ಅಂಬನ್ನ ಯಾವುದಕ್ಕೆ ಹಬ್ಸಿದ್ದಾರೆ ಅಂದರೆ ವೀಳ್ಯದೆಲೆ ಅಂಬು ನುಗ್ಗೆ ಮರಕ್ಕೆ ಹಬ್ಸಿದ್ದಾರೆ. ಇಲ್ಲಿ ಎರಡು ವೆರೈಟಿ ವೀಳ್ಯದೆಲೆನ ಹಾಕಿದ್ದಾರೆ. ಒಂದು ಬಂದು ಫಾರಮ್ ಅಂತ ಹೇಳ್ತಾರೆ, ಒಂದು ನಾಟಿ ಅಂತ ಹೇಳ್ತಾರೆ. ಎಲ್ ಎಲೆ ಅಂಬು ಅದು ವೀಳ್ಯದೆಲೆನ ನಮ್ಮಲ್ಲಿ ಯಾರೂ ಹಾಕೋರಿಲ್ಲ, ಏನಾದರೂ ಫಂಕ್ಷನ್ ಏನಾದರೂ ಮಾಡಿದಾಗ ಯೂಸ್ ಮಾಡ್ತಾರೆ. ಇದು ಬಂದು ನುಗ್ಗೆಕಾಯಿ ಗಿಡ ಇದೆಯಲ್ಲ, ಇದರಲ್ಲಂತೂ ಎಷ್ಟು ಕಾಯಿ ಬಿಟ್ಟಿತ್ತಂದರೆ ಈ ಸಲ ಯೂಸ್ ಮಾಡೋಕ್ಕಾಗದೇ ಇರೋಷ್ಟು ಬಿಟ್ಟಿತ್ತು. ಎಲ್ರಿಗೂ ಕೊಟ್ಟು ನಮ್ಮಮ್ಮ ಕೊನೆಗೆ ಬಲ್ತೋಗಿದ್ದಾವೆ ಅಂಥೇಳಿ ತಿಪ್ಪೆಗೂ ಹಾಕಿದ್ದಾರೆ, ಅಷ್ಟು ಕಾಯಿ ಬಿಟ್ಟಿತ್ತು. ನಮಗೆ ಹೊಟ್ಟೆ ಉರಿತಾಯಿತ್ತು. ನಾವು ಇನ್ನು ಎರಡು ನುಗ್ಗೆಕಾಯಿಗೆ ಬೆಂಗಳೂರಲ್ಲಿ ಹತ್ತತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ನುಗ್ಗೆಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಮೂರು ನುಗ್ಗೆಕಾಯಿ ಏನೋ ಕೊಡ್ತಾರೆ ಅಷ್ಟೇ. ಇದು ನೋಡಿ ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪನ್ನ ನಾವು ಪಲ್ಯ ಎಲ್ಲ ಮಾಡ್ತೀವಿ, ಇವರೇನು ಜಾಸ್ತಿ ಬಳಸಲ್ಲ ಇದನ್ನು. ಅದೇ ಮೊಟ್ಟೆ ಬುರ್ಜಿ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ನನಗೆ ಅದೇ ಹೇಳಿದ್ನಲ್ಲ, ನುಗ್ಗೆಕಾಯಿ ಎಸೆಯೋದು ನೋಡಿ ತುಂಬ ಬೇಜಾರಾಗ್ತಿತ್ತು, ಅಯ್ಯೋ ಇಲ್ಲಿ ಯಾರೂ ತಿನ್ನೋರೇ ಇಲ್ಲ, ನಾವು ಬೆಂಗಳೂರಲ್ಲಿ ಇದಕ್ಕೆ ದುಡ್ಡು ಕೊಟ್ಟು ತೊಗೋತೀವಿ ಅಂತ ಹೇಳಿ. ಏಕೆಂದರೆ ಇಲ್ಲಿ ಹಳ್ಳಿಗಳಲ್ಲಿ ಎಲ್ಲರಿಗೂ ಮನೆಗಳಲ್ಲೂ ಒಂದೊಂದು ಗಿಡ ಹಾಕ್ಕೊಂಡಿರ್ತಾರಲ್ವ, ಹಾಗಾಗಿ ಜಾಸ್ತಿ ಎಲ್ಲರೂ ನಮ್ಗೆ ಒನ್ ಟೈ ಒಂದು ಸರಿ ಕೊಟ್ಟರೆ ಸಾಕು, ಇನ್ನು ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಉಳಿದಿರೋದನ್ನು ಸ್ವಲ್ಪ ವೇಸ್ಟ್ ಮಾಡಿದ್ರು. ನುಗ್ಗೆ ಗಿಡ ಎಷ್ಟು ಯೂಸ್ಫುಲ್ ಇದೆ ಅಂದರೆ, ನುಗ್ಗೆ ಸೊಪ್ಪಲ್ಲಿ ಇವಾಗ ಒಣಗಿಸಿ ಪುಡಿ ಮಾಡಿ ಡಯಟ್ ಡ್ರಿಂಕಾಗೂ ಕೂಡ ಯೂಸ್ ಮಾಡ್ತಾರೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಐರನ್ ಕಂಟೆಂಟ್ ತುಂಬ ಇರುತ್ತೆ. ಅದ್ರ ಪಲ್ಯನೂ ಕೂಡ ಮಾಡಿಕೊಂಡು ಅಡುಗೆ ಮಾಡಿ ಊಟ ಮಾಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದೆ. ಇದು ನೆಕ್ಸ್ಟ್ ಬಂದು ಮಲ್ಲಿಗೆ ಗಿಡ. ನಮ್ಮ ಕಡೆ ಇದು ಮೈಸೂರು ಮಲ್ಲಿಗೆ ಅಂತ ಹೇಳ್ತಾರಲ್ಲ, ಅದು ಮಲ್ಲಿಗೆ ಗಿಡ. ಇದನ್ನು ನಾವು ಅದನ್ನು ಮೊದಲೇ ತೋರಿಸಿದ್ನಲ್ಲ ಪೀಕಿ ಮರ ಅಂತ, ಅದಕ್ಕೆ ಹಬ್ಸಿದ್ದಾರೆ ನಮ್ಮಮ್ಮ. ಇದು ಹೆಂಗೆ ಅಂದರೆ ವರ್ಷದಲ್ಲಿ ಒಂದು ಟೈಮ್ ಅಂದರೆ ಮೂ ಎರಡು ತಿಂಗಳನ್ನ ಬಿಡತ್ತಂತೆ. ಎರಡು ತಿಂಗಳಲ್ಲಿ ಹೆಂಗೆ ಅಂದರೆ ಒಂಬತ್ತು ದಿನ ಒಂಬತ್ತು ದಿನ ಒಂಬತ್ತು ದಿನ ಈ ಥರ ಬಿಡುತ್ತೆ. ಆದರೆ ಹತ್ತತ್ರ ಇದು ನಮ್ಮಮ್ಮ ಏನು ಹೇಳ್ತಾರೆ, ನಮ್ಮ ಗಿಡ ಒಂದು ಎರಡು ತಿಂಗಳವರೆಗೂ ಸ್ವಲ್ಪ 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 ಬಿಡ್ತಾ ಇರುತ್ತೆ, ಎರಡೂವರೆ ತಿಂಗಳು ಅಲ್ಲಿವರೆಗೂ ಬಿಡುತ್ತೆ ಅಂತ ಹೇಳ್ತಾರೆ. ಇವತ್ತು ಒಂದು ಪಾವು ಮಲ್ಲಿಗೆ ಹೂನ ಬಿಟ್ಟರೆ ನಾಳೆಗೆ ಸ್ವಲ್ಪ ಜಾಸ್ತಿ, ನಾಡಿದ್ದು ಸ್ವಲ್ಪ ಜಾಸ್ತಿ, ಹೀಗೆ ಒಂಬತ್ತು ದಿನದವರೆಗೂ ಬಿಟ್ಟು ಆಮೇಲೆ ಕಡಿಮೆ ಆಗ್ತಾ ಬರುತ್ತಂತೆ. ಈ ಥರ ಮೂರು ಸಲ ಬಿಡುತ್ತಂತೆ. ಇದು ಒಂದು ವರ್ಷದಲ್ಲಿ ಒಂದು ಎರಡು ತಿಂಗಳು ಹೂ ಕೊಡೋದಕ್ಕೆ ಒಂದು ವರ್ಷದಿಂದ ಕಾಪಾಡಿರ್ತಾರೆ ಗಿಡನ. ಆದರೆ ಮಲ್ಲಿಗೆ ಹೂವು ಅಂದರೆ ಘಮ ಅಲ್ವಾ, ಅದು ತುಂಬ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮಮ್ಮ ಕೂಡ ಒಂದು ಬಳ್ಳಿನ ಬೆಳೆಸಿದ್ದಾರೆ. ಇದಿಷ್ಟು ನನ್ನ ನಮ್ಮಮ್ಮ ಮಾಡಿರೋ ಕೈತೋಟದ ವಿಡಿಯೋ ಆಗಿತ್ತು. ಹಳ್ಳಿಗಳ ಕಡೆ ಎಲ್ಲರೂ ಮ ಹಾಕಿರ್ತಾರೆ, ಆದರೆ ನಾನು ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ನಮ್ಮಮ್ಮನ ಮನೆ ಕೈತೋಟನ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗೆ ಮೋಟಿವೇಶನ್ ಮಾಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ನನ್ನ ಮುಂದಿನ ವಿಡಿಯೋಗಳಿಗೆ ಅಂತ ಹೇಳಿ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.